ಅವರಿಗೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯನೇ ಕೊಟ್ಟಿರಲಿಲ್ಲ. ನಡ್ಕೊಂಡು ಹೋಗ್ಬೇಕು ಕಾಲೇಜಿಗೆ, ನಡ್ಕೊಂಡ್ಬರ್ಬೇಕು. ಅಷ್ಟು ಒಳ್ಳೆ ಸಂಸ್ಕಾರ ಕೊಟ್ಟರು, ಒಳ್ಳೆ ಎಜುಕೇಷನ್ ಕೊಟ್ಟರು. ಆದರೆ ಆಸ್ತಿ ಮಾಡಲಿಲ್ಲ. ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿಗೆ ಸೈಟ್ ಇದ್ದಾಗ ಐದು ಜನ ಹೆಣ್ಮಕ್ಳಿಗೂ ಇಲ್ಲ ಏನಿಲ್ಲ, ಒಂದೇ ಮನೆ ಮಾಡಿದ್ದು. ಇಬ್ಬರು ಮನೆ, ಎರಡು ಗಂಡು ಮಕ್ಳಿಗೆ ಎರಡು ಮನೆ ಅಷ್ಟೇ.
ಎರಡು
ಹೆಣ್ಮಕ್ಳಿಗೆ ಏನೂ ಮಾಡಲಿಲ್ಲ. ಆದರೂ ಎಲ್ಲ ಮದುವೆಗಳು ಭಾರಿ ಅವರವರೇ ನಾವೇ ನಾವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡಿರೋದು.
ನಮ್ಮ ತಂದೆಯವ್ರು ಯಾವುದು ಕಷ್ಟಪಡಲಿಲ್ಲ, ಎಲ್ಲ ಅವರವರೇ ಬಂದು ಮಾಡ್ಕೊಂಡು ಹೋದರು ಮದುವೆ.
ಕಡಲಿಲ್ಲ ಮದುವೆ ಖರ್ಚೆಲ್ಲ ನಮ್ಮದೇ.
ಗಂಡು ಗಂಡವರೇ ಎಲ್ಲ ಬಂದು ಮಾಡ್ಕೊಂಡು ಹೋದರು.
ಈಗ ಈಗ ನಮ್ಮ ಮದುವೆಗೆ ಐದು ಸಾವಿರದಲ್ಲಿ ಮದುವೆ ಮುಗ್ದೋಯ್ತು. ಚಂದ್ರಶೇಖರ ಭಾರತಿ ಅಲ್ಲಿ ಚೌಲ್ಟ್ರಿ ಬರೀ ನೂರೈವತ್ತು ರೂಪಾಯಿ ಊಟ, ಅವರೇ ಸಂಗೀತ ಕಚೇರಿ, ಫ್ರೀ ಕಚೇರಿ. ಹೆಣ್ಣು ಅವರು ಶುಭಾನ ಯಾರೋ, ಅದು ಕಚೇರಿ ಆಯಿತು.
ಯಾರು ಸಂಗೀತ ಕಚೇರಿ?
No reception. ನಾನು ಹಾಸ್ಟ್ಲಲ್ಲಿದ್ದೆ.
ಫೋಟೋ ಫೋಟೋ ಇದೆಯಲ್ಲ,
ಒಂದು ಐನೂರು ಜನ ಹುಡುಗರು ಬಂದ್ಬಿಟ್ರು. ಊಟ ನೋ ಫುಡ್.
ಸುಮ್ಮನೆ ಇರಿ ಅವರು.
ಜನಗಳಿಗೆ ಏನಾಗುತ್ತೆ ಅಂದರೆ, ನಾವು ಅವ್ರ ಕಷ್ಟ ನೋಡಿ ಅರ್ಥ ಮಾಡಿಕೊಂಡು ಓಕೆ ನಮ್ಮಲ್ಲಿಲ್ಲಪ್ಪ ನಾವು ಮಾಡ್ತೀವಿ ಅಂತ ಹಾಸ್ಟ್ಲ್ ಹುಡುಗರು. ಬಟ್ ಎಲ್ಲ ಒಂದು ಒಳ್ಳೊಳ್ಳೆ ಮನೆಗೆ ಸೇರಿಸಿದ್ರು.
ಅದೇ ಮಲ್ಲಿ ಎಲ್ಲ ಹೆಣ್ಮಕ್ಳು ಅವರ
ಅವರವರು ಬ ಮಾಡಿಕೊಂಡು ಎಲ್ಲ ಲಕ್ಷಣಗಿದ್ರು ಎಲ್ಲ ಮಾಡ್ಕೊಂಡು
ಲವ್ ಮ್ಯಾರೇಜ್
ಇಲ್ಲ ಇಲ್ಲ,
ಪ್ರೀ ಅರೇಂಜ್.
ಎಲ್ಲ ಅರೇಂಜ್ ಮ್ಯಾರೇಜ್.
ನಮ್ಮದು ಲವ್ವೇ ಕೊಡಲ್ಲ, ಲವ್ ಮ್ಯಾರೇಜ.
ಹೆಂಗೆ ಗೊತ್ತು
ಯಾಕಂದರೆ ನಾನು ಮಾತು ಕೊಟ್ಟ ಮೇಲೆ ನಾವು ಉಲ್ಟಾ ಹೊಡಿಲಿಲ್ಲ. ನಾವು ಮಲೆನಾಡಿನ ಮಣ್ಣಿನ ವಾಸನೆ ಏನಿದೆ, ಒಂದು ಪ್ರಾಮಿಸ್ ಅಂದರೆ ಪ್ರಾಮಿಸ್. ನೋಡಿ, ಐವತ್ತು ವರ್ಷ ಮುಂದಿನ ವರ್ಷಕ್ಕೆ
ಅಂದರೆ ಯಾವುದು ಇಂಟರ್ಕ್ಯಾಸ್ಟ್ ಯಾರೂ ಇಲ್ಲ, ಎಲ್ಲ ಗೊತ್ತಿರೋರೆ ಅವ್ರು ಬಂದೆಲ್ಲ ಮಾಡ್ಕೊಂಡೋದ್ರು.
ಇಂಟರ್ಕಾಸ್ಟ್ ಇಲ್ಲ.
ಈಗ ನಿಮ್ಮನ್ನ ಅಷ್ಟು ಫ್ರೀ ಬಿಸಿ ಇದಾಗಿ ಬಿಟ್ಟು ಬಿಗೆ ಹಿಡ್ದವ್ರು ಮೂರು ಜನ ಐದು ಜನ ಯಾರನ್ನ ಹೀರೋಯಿನ್ ಮಾಡ್ಬೋದಾಯ್ತಲ್ವಾ?
ಅದೇ ಮಾಡ್ಬೋದಾಗಿತ್ತು, ಅವ್ರಿಗೆ ಗೊತ್ತಿತ್ತಲ್ಲ ಫಿಲಮ್ ಲ್ಯಾಂಡ್ ಹೆಂಗೆ ಅಂತ.
ಏನಂತ ನಿಮ್ಗೆ ಹೇಳಿದ್ನಲ್ಲ, ಕಾಸ್ಟ್ ಕೌಚ್ ಅನ್ನೋದು ಅವ್ರಿಗೂ ಗೊತ್ತಿತ್ತು.
ಹ್ಞೂ
ಅದಕ್ಕೆ ಯಾರನ್ನೂ ಹೀರೋಯಿನ್ ಮಾಡಲಿಲ್ಲ. ಸೈ ಅಟ್ಲೀಸ್ಟ್ ಸಿಂಗರ್ ಮಾಡ್ಬೋದಿತ್ತು, ಅದು
ಅವ್ರನ್ನ ಇನ್ವಾಲ್ವ್ ಆಗಿದ್ರ?
ಅದು ಮಾಡಲಿಲ್ಲ.
ಅದು ಮಾಡಲಿಲ್ಲ
ಅಲ್ಲ, ಕ್ಯಾಸ್ಟಿಂಗ್ ಕೋಚಲ್ಲಿ ಅವರಿದ್ರ?
ಅವರು. ಅದು ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಯಾಕಂದರೆ ನಾವು ಮದುವೆ ಆಗೋವರೆಗೆ ಅವ್ರು ಫಿಲಮ್ ಲ್ಯಾಂಡಲ್ಲೇ ಇರಲಿಲ್ಲ. ಅಷ್ಟೊತ್ತಿಗೆ ಮುಗಿದು ಬಂದ್ಬಿಟ್ಟಿದ್ರು.
ಅಲ್ಲ, ನಿಮ್ಗೇನಾದ್ರು ಗೊತ್ತಿದೆ ಗೊತ್ತಾ ಆ ಥರ?
ಇಲ್ಲ ಇಲ್ಲ, ಏನಿಲ್ಲ, ಆ ಥರ ಏನಿಲ್ಲ. ಬಟ್ ಈ ಆಯ್ ಬೆಂಗಳೂರಿನಲ್ಲಿ ಈ ಬಿ ಸರೋಜದೇವಿ ಮಗಳೊಬ್ಳು ತೀರೋದ್ಲು. ಅವಳ ಹೆಸರು ಇವರು ಭುವನೇಶ್ವರಿ ಅಂತಾನೆ. ಆವಾಗ ಆ ಪತ್ರಿಕೆಯಲ್ಲಿ ಒಂದು ಬರೆದ್ರು ಆರ್ಟಿಕಲ್ಲು, ಇವಳು ಹೊನ್ನಪ್ಪ ಭಾಗವತರ ಮಗಳು ಅಂತ ಬರೆದ್ರು. ಸರೋಜದೇವಿ ಅದಕ್ಕೇನು ರಿಯಾಕ್ಟ್ ಮಾಡಲೇ ಇಲ್ಲ. ಆಯ್ ಬೆಂಗಳೂರಲ್ಲಿ ಬರೆದಿದ್ದು. ಅವಳು ಸುಸ್ ಮಾತ್ರೆಗಳು ತಗೊಂಡು ಸುಸೈಡ್ ಮಾಡಿಕೊಂಡ್ಳು. ಬಿ ಸರೋಜದೇವಿಯ ಅಕ್ಕನ ಮಗಳು. ಬಿ ಸರೋಜದೇವಿಗೆ ಮಕ್ಕಳಿಲ್ಲ. ಆದರೆ ಅವ್ರಿಗೆ ಅವರ ಭವಿಷ್ಯ ರೂಪಿಸಿದವರೇ ಇವರು, ಬಿ
ಯಾರಿಗೆ?
ಬಿ ಸರೋಜ
ಸರೋಜದೇವರು. ಕಾಳಿದಾಸದಲ್ಲಿ ಹದಿನಾರು ವರ್ಷದ ಹುಡುಗಿ. ಆಮೇಲೆ ಅವರು ಎಂಟು ವರ್ಷ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ಲು ಸರೋಜದೇವಿ, ನಾನು ಇನ್ಯಾವ ಇದು ಮುಗಿಯೋವರೆಗೂ ಬೇರೆಯವ್ರ ಒಟ್ಟಿಗೆ ಮಾಡಲ್ಲ ಅಂತ. ಅದನ್ನು ಬ್ರೇಕ್ ಮಾಡಿ ಇದು ಆಯಿರತ್ತಿಲ್ ಒರುವನ್ ಪಿಕ್ಚರಲ್ಲಿ ಎಮ್ ಜಿ ಆರ್ ಜೊತೆ ಮಾಡಿದ್ಲು. ಎಮ್ ಜಿ ಆರ್ ಜೊತೆ ಅರವತ್ತೈದು ಸಿನಿಮಾದಲ್ಲಿ ಮಾಡಿದ್ದಾರೆ. ಶಿವಾಜಿ ಗಣೇಶನ್, ಜಮಿನಿ ಗಣೇಶನ್, ಆಮೇಲೆ ರಾಜೇಂದ್ರ ಕುಮಾರ್, ಹಿಂದಿಯಲ್ಲಿ ಒಂದು ಐದು ಪಿಕ್ಚರ್, ಟೋಟಲಿ ಒಂದು ಮುನ್ನೂರು ಸಿನಿಮಾದಲ್ಲಿ ಮಾಡಿದ್ದಾರೆ. ಒಳ್ಳೆ ಆಸ್ತಿ ಇದೆ, ತಿನ್ನೋರು ಯಾರೂ ಇಲ್ಲ.
ಅಲ್ಲ, ಅದು ಬರ್ದಾಗ ಕ್ಲಾರಿಫಿಕೇಶನ್ ಕೊಡ್ಲಿಲ್ವಾ?
ಯಾರು ಅವಳೇನು ಹೇಳಕ್ಕೆ ಹೋಗಲಿಲ್ಲ, ಕಾಂಟ್ರವರ್ಷಿಯ.
ನಿಮ್ಮ ಹೆಸರು ಭುವನೇಶ್ವರಿ, ಅವರ ಅವ್ರ ಹೆಸರು
ಅವಳ ಹೆಸರು ಭುವನೇಶ್ವರಿ.
ಅವಳು ನನ್ನನ್ನೇ ಅನ್ಕೊಂಬಿಟ್ಟಿದ್ರೆ ಎಷ್ಟೋ ಜನ.
ಎಷ್ಟೋ ಜನ ಇವಳೇ ಅನ್ಕೊಂಡ್ಬಿಟ್ಟಿವ್ರೆ. ಆಮೇಲೆ ಎಷ್ಟೋ ಕಡೆ ಏರ್ಪೋರ್ಟಲ್ಲಿ ಹೋದರೆ ಇವಳಿಗೆ ಇದು ಇಮಿಗ್ರೇಷನ್ ಅದು ಇದು ಟೆಸ್ಟೇ ಮಾಡಲ್ಲ. ನಾವೊಂದು ಇಪ್ಪತ್ತು ದೇಶ ಸುತ್ತಿದ್ವಿ. ಮಗ ಕೆನಡಾದಲ್ಲಿದ್ದಾನೆ, ಇನ್ನೊಬ್ಬ ಅಟ್ಲಾಂಟಾ.
ಏನಕ್ಕೆ?
ಟೆಸ್ಟ್ ಜೈಲಲ್ಲಿ ಥರ ಕಾಣ್ತಾರೆ ಅಂತ ಆ ಥರ ಕನ್ಫ್ಯೂಸ್ ಮಾಡಿ ಏರೋ ಪಾಪ ತಮಿಳ್ನಾಡು ಅಲ್ಲೆಲ್ಲ ಮುಟ್ಟೋದೇ ಇಲ್ಲ.
ಹ್ಞೂ,
ಆದರೆ ನಾವು ಕಷ್ಟಪಟ್ಟು ಮಕ್ಕಳನ್ನ ಎಲ್ಲ ಓದಿಸಿ ಎಲ್ಲ ಹೊರಗಡೆ ಸ್ಟಟ್ಲಾಗಿದ್ದಾರೆ.
ನಿಮ್ಗೆ ಆಸಕ್ತಿ ಇದೆ ಸಿನಿಮಾದಲ್ಲಿ ಮಾಡಬೇಕು ಅಂತ?
ಈ ಇಲ್ಲ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ನೆವರ್, ಯಾರಿಗೂ.
ಅಲ್ಲ, ನಿಮ್ಗೆ ಆಸಕ್ತಿ ಹೆಣ್ಮಕ್ಳಿಗೆ ಯಾರಿಗೂ ಇರಲಿಲ್ಲ.
ನಾವು ಫಿಲಮೇ ನೋಡ್ತಾ ಇರಲಿಲ್ಲ, ಫಿಲಮ್ ನೋಡೋಕ್ಕೂ ಬಿಡ್ತಿರ್ಲಿಲ್ಲ. ನಮ್ಮ ತಂದೆಯವರು ಅಲ್ಲಿ ಇಲ್ಲಿ ಎಲ್ಲಿಗಾದ್ರೂ ಊರಿಗೆ ಹೋದಾಗ ನಾವು ಹೋಗಿ ಬರ್ತಿದ್ದು,
ಹೇಗೆ ಹೋಗ್ತಿದ್ರಿ?
ಫ್ರೆಂಡ್ಸ್ ಜೊತೆ ಹೋಗ್ತಿದ್ದು.
ತಮಿಳ್ನಾಡಲ್ಲಿ ದೊಡ್ಡ ಮನೆ ಟಿ ನಗರದಲ್ಲಿ ಒಂದು ಎಕರೆ, ಆ ಕಾಲದಲ್ಲಿ ಮೂರು ಲಕ್ಷ, ಇವತ್ತು ಅದೊಂದು ಟೂ ಹಂಡ್ರೆಡ್ ಕ್ರೋರ್ಸ್ ಆಸ್ತಿ. ಆ ತಮಿಳ್ ಪಿಕ್ಚರ್ ಲಾಸ್ ಆದ ತಕ್ಷಣ ಅದನ್ನೆಲ್ಲ ಮಾರಿ ಲಯಬಿಲಿಟಿ ಕೊಟ್ಟು ಬಂದ್ಬಿಟ್ರು.
ಆಗ ಇವನು ಭರತ್ತು ಇಲ್ಲಿ ಹುಟ್ಟಿದ್ದ ಅವನು ಆವಾಗಲೇ.
ಕಲಾವಿದರ ಬದುಕಿನಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟೋಗುತ್ತೆ. ಇವತ್ತು ಎಷ್ಟು ಕಲಾವಿ
ಅಲ್ಲ, ಅವರು ಒಳ್ಳೆ ಅಲ್ಲಿ ಆಸ್ತಿ ಮಾಡಿದಾಗ, ಅಲ್ಲಿ ದುಡ್ಡು ಮಾಡಿದಾಗ ಇಲ್ಲಿ ಬೆಂಗಳೂರಲ್ಲಿ ಆಸ್ತಿ ಮಾಡಬೇಕಾಗಿತ್ತು. ಅವ್ರಿಗೆ ಯಾರು ಹೇಳೋರು ಸರಿಯಾಗಿರಲಿಲ್ಲ ಅನಿಸುತ್ತೆ, ಅವ್ರಿಗಷ್ಟು ಇದಿರಲಿಲ್ಲ.
ಅಡ್ಮಿನಿಸ್ಟ್ರೇಷನ್ ವೀಕ್ ಅವ್ರಿಗೆ, ಎಲ್ಲಿ ದುಡ್ಡು ಹೋಗುತ್ತೆ ಎಲ್ಲಿ ಬರುತ್ತೆ. ನಾನು ಒಂದು ಪಿಕ್ಚರ್ಗೆ ಅವ್ರ ಜೊತೆ ಕೆಲಸ ಮಾಡಿದ್ನಲ್ಲ, ಆವಾಗ ಗೊತ್ತಾಗೈತೆ ನನಗೆ.
ಯಾವ ಪಿಕ್ಚರ್?
ಸದಾನಂದ ನನ್ನ ನಾನೇ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಅವ್ರಿಗೆ.
ಕೆ ಎಫ್ I D ಸಿಲಿ ಇದ್ರಲ್ಲ
ಅದರಲ್ಲಿ ನನಗೂ ಅವ್ರಿಗೂ ಒಂದು ಸ್ವಲ್ಪ ಮನಸ್ತಾಪ.
ಏನು,
ನಾನು ಒಳ್ಳೆ ಡೈರೆಕ್ಟ್ರು ಪಿಕ್ಚರ್ಗೆ ಮಂಜುಳ ಹಾಕಬೇಕು, ಆರತಿಗೆ ಹಾಕಬೇಕು ಒಂದು ಕ್ಯಾರೆಕ್ಟ್ರಿಗೆ. ಅವರು ಅದಕ್ಕೆ ಒಪ್ಕೊಳ್ಳಿಲ್ಲ, ಬೇರೆಯವ್ರನ್ನ ಹಾಕ್ಬಿಟ್ರು.
ಯಾರನ್ನ ಕರೆದ್ರು?
ಅವಳು ಯಾರೋ ಶಶಿಕಲಾ ಅಂತ ಅವಳನ್ನ ಹೊಸಬರು, ಡೈರೆಕ್ಟರ್ ಆಲ್ಸೋ ಫಸ್ಟ್ ಪಿಕ್ಚರು.
ಎಲ್ಲ ಹೊಸಬ್ರು.
ನಾನು ಹೇಳಿದೆ ಹತ್ತು ಲಕ್ಷ ನಾವು ಕೊಡ್ತಾಯಿದ್ದೀವಿ, ಅದು ನಮ್ಮ ರೈಟ್. ಅದು ಟೆಲಿಕ technicians are not good, artist are not good, ನೀವು ಬದಲಾವಣೆ ಮಾಡಿ ಅಂತ ಹೇಳಿದೆ ನಾನು ಅಷ್ಟೇ, ಇನ್ನೇನಲ್ಲ. ಪುಟ್ಟಣ್ಣ ಕಣಗಾಲ್ ಹತ್ರನೇ ಮಾಡಿಸ್ಬೋದಿತ್ತು. M R Vittal family subject ಚೆನ್ನಾಗಿ ಆರ್ಟ್ ಮಾಡಿ ಎಮ್ ಆರ್ ವಿಠಲ್ ಹತ್ರ ಮಾಡಿಸಿ ಅಂದೆ, ಒಪ್ಕೊಳ್ಳಿಲ್ಲ ಅವರು. ಅವನು ಅನಂತ್ ಹಿರೇಗೌಡರ್ ಅಂತ, ಅದೇ ಫಸ್ಟ್ ಪಿಕ್ಚರು, ಅದೇ ಲಾಸ್ಟ್ ಪಿಕ್ಚರ್.
ಸೊ ಅದಕ್ಕೆ ಮಾವನ ಜೊತೆ ಗಲಾಟೆ ಆಯ್ತು.
ಹಾಂ, ಮಾವ ನನ್ನ ಮೇಲೆ ಕೋಪ. ನಾನು ಆ್ಯಸ್ ಎ ಎಕ್ಸಿಕ್ಯೂಟಿವ್, ನಾನು ಸರ್ಕಾರದ ಇದು ಏನು ಆಶಯಗಳಿದೆ ಅದಕ್ಕೆ ತಕ್ಕ ಕೆಲಸ ಮಾಡಬೇಕು. ಮಾವನಿಗೆ ಸಪೋರ್ಟ್ ಮಾಡ್ದ ಇದು ಮಾಡ್ದ ಅಂದರೆ ನನಗೆ ಕೆಟ್ಟ ಹೆಸರು, ಹೌದಾ? ನಾನು I given my correct report. ಆಮೇಲೆ ನಾನು ಅಂದ್ಕೊಂಡ್ರು, ಒಂದು ವಾರ ಓಡಲಿಲ್ಲ ಪಿಕ್ಚರು. ಅದು ಪುಟ್ಟಣ್ಣ ಕಣಗಾಲು ಆ ಸಿನಿಮಾ ಅವ್ರು ಮಾಡಲಿಲ್ಲ,
ಅವ್ರೇ ಅವ್ರು ಡೈರೆಕ್ಟ್ ಮಾಡಿದ್ದ
ಪುಟ್ಟಣ್ಣ ಅಲ್ಲ
ಅವರು ಆ್ಯಕ್ಟ್ ಮಾಡಿದ್ರು, ಅವರು ಅವ್ರ ಮಗ, ದೊಡ್ಡ ಮಗ
ಅಲ್ಲ ಡೈರೆಕ್ಟ್ರು ಅನಂತ್ ಹಿರೇಗೌಡ.
ಅನಂತ್ ಹಿರೇಗೌಡರು ಅವ್ರ ಡೈರೆಕ್ಟ್ರು. ಅವರ ಫಸ್ಟ್ ಪಿಕ್ಚರ್ ಅದೇ.
ಸರ್. ಈಗ ಆ ಸಿನಿಮಾದಲ್ಲಿ ಹೊನ್ನಪ್ಪ ಭಾಗವತರು ಆ್ಯಕ್ಟ್ ಮಾಡಿ
ಹಾಂ, ಅವರು ಎಚ್ ಪಿ ಸರೋಜ, ಆಮೇಲೆ ಇವರು ಇವರು ಅಣ್ಣ ಜಯಲಕ್ಷ್ಮಿ, ಆಮೇಲೆ ಇವಳು ಆಶಾಲತಾ, ಅವರೆಲ್ಲ ಮಾ ಅವರ ತಾಯಿ ರಾಜಮ್ಮ ಲಕ್ಷ್ಮಿ, ಇವರು ಎಮ್ ಇ ರಾಜಮ್ಮ ಮಾಡಿದ್ರು. Full out H T Aras ಮಾಡಿದ್ರು. ಪಿಕ್ಚರ್ ಕತೆ ಒಳ್ಳೆಯದು. ಪುಟ್ಟಣ್ಣ ಕಣಗಾಲ್ ಕೇಳಿದ್ರು, ಎಮ್ ಕೆ ಇಂದ್ರ ಅವರು ಪುಟ್ಟಣ್ಣನ ಕೊಡಲಿಲ್ಲ ಈ ಕಾದಂಬರಿನ, ಭಾಗವತರ ಮಾಡ್ತಾರೆ ಅವ್ರಿಗೆ ಕೊಡ್ತೀನಿ ಅಂತ ಕೊಟ್ಟರು ಪಾಪ. ಆಮೇಲೆ ತುಂಬ ಬೇಜಾರು ಪಟ್ಕೊಂಡ್ರು. ಒಂದು ಕಲಾ ಒಂದು ಬರಹಗಾರ್ತಿಗೆ ಒಂದು ಪಿಕ್ಚರ್ ಚೆನ್ನಾಗಿ ಇಟ್ಟಾದರೆ ಅವ್ರ ಕತೆಗಳಿಗೆ ಒಳ್ಳೆ ಡಿಮ್ಯಾಂಡ್ ಬರ್ತದೆ. ಈಗ ತ್ರಿವೇಣಿಗೆ ಎಷ್ಟು ಡಿಮ್ಯಾಂಡ್ ಬಂತು, ಅಷ್ಟು ಒಂದು ಏಳೆಂಟು ಪಿಕ್ಚರ್ ಮಾಡಿದ್ರು. ಅಷ್ಟಕ್ಕೆ ಕೋಪ. ಆಮೇಲೆ ನೀವು ಹೇಳಿದ ಸರಿ ಅಂತ ಒಪ್ಕೊಂಡ್ರು. ಈಗ ನಾನು ವರದಿ ಕೊಟ್ಟೆ, ಯಾಕಂದರೆ ನಮಗೆ ಗೊತ್ತಾಗುತ್ತಲ್ಲ. ಕಲ್ಯಾಣ್ ಕುಮಾರ್ ಹೀರೋ ಮಾಡಿ ಅಂದೆ ನಾನು. ಇವತ್ತು ಹೇಳ್ತೀನಿ, ಕಲ್ಯಾಣ್ ಕುಮಾರು ಉದಯ್ ಕುಮಾರಿಗೆ ನಾನು ನನ್ನ ಹೆಸರಿನಲ್ಲಿ ಲೋನ್ ಕೊಡಿಸಿ ನಾನು ಕಟ್ಟಿದೆ ಪಾಪ. ಉದಯ್ ಕುಮಾರ್ ಸತ್ತಾಗ ಅವ್ರ ಮನೆಗೆ ಹೋದರೆ ಶವ ಸಂಸ್ಕಾರಕ್ಕೆ ಹತ್ತು ರೂಪಾಯಿ ಇಲ್ಲ ನನಗೆ. I cried like anything.
ಏನಕ್ಕೆ?
ದುಡ್ಡೇ ಇಲ್ಲ, ಏನಿಲ್ಲ ಮನೆಯಲ್ಲಿ, ಇಬ್ಬರು ಹೆಂಡ್ತಿದ್ದೀರು, ಯಾವ ಸಿನಿಮಾ ಇಲ್ಲ. ಉದಯ್ ಕುಮಾರ್ ಅಂತ ಟ್ಯಾಲೆಂಟೆಡ್, ರಾಜ್ಕುಮಾರ್ಗಿಂತ ಟ್ಯಾಲೆಂಟೆಡ್ ಉದಯ್ ಕುಮಾರ್. ಅವನು ಸತ್ತಾಗ ಶವ ಸಂಸ್ಕಾರಕ್ಕೆ ದುಡ್ಡಿಲ್ಲ. ಎಷ್ಟು ನೋವಿನ ಸಂಗತಿ ಇದು. ಯಾವತ್ತು ಅದಕ್ಕೆ ಆರ್ಥಿಕ ಬದ್ಧತೆ ಒಬ್ಬ ಕಲಾವಿದರಿಗೆ ಇದ್ದಾಗ ಮಾತ್ರ ಇಂಡಸ್ಟ್ರಿ ಉಳಿತದೆ. ಇವಾಗ ಎಷ್ಟು ಕಲಾವಿದರು ಸುಸೈಡ್ ಮಾಡ್ಕೊತಾರೆ, ಯಾಕೆ ಯಾಕೆ ಸೂಸೈಡ್ ಮಾಡ್ಕೊಳ್ತಾರೆ? ಅವರಿಗೆ ಒಂದು ಅವಕಾಶ ಇದ್ದಾಗ ಮಾತ್ರ ದುಡ್ಡು ಮಾಡ್ಕೋಬೇಕು. ರವಿಚಂದ್ರನ್ ಅಂತ ಮೇಧಾ ಪ್ರತಿಭಾವಂತನ ನಿರ್ಮಾಪಕ ನಟನ ಕತೆ ಏನಾಯಿತು? ಯಾರು ಅವನಿಗೆ ಸಹಾಯ ಮಾಡ್ತಾರೆ? ಯಾರು ಮಾಡಲ್ಲ. ಅವನ ಹೆಸರಿನಲ್ಲಿ ಎಷ್ಟು ದುಡ್ಡು ಮಾಡಿದವರು ಇದ್ದಾರೆ ಯಾರು?
ಅಂದ್ರೆ ಉದಯ್ ಕುಮಾರ್ ಸತ್ತಾಗ ಯಾರು ಇದ್ದಿದ್ದಿಲ್ಲ.
ಸರ್ ನನಗೆ ಅಳು ಬಂತು ಸರ್.
ಹ್ಮ್
ಉದಯ್ ಕುಮಾರ್ ಅಂತ ಒಬ್ಬ ಪ್ರತಿಭಾವಂತ ನಟ, ಅವನು ವಿಧಾನಸೌಧದಲ್ಲಿ ಹೋಗ್ತಿದ್ರೆ ಅವನ ಹಿಂದೆ ಇಪ್ಪತ್ತು ಜನ ಹೋಗೋರು. ಅವನು ರತ್ನಗಿರಿ ರಹಸ್ಯ ಅವೆಲ್ಲ ಎಂಥ ಸಿನಿಮಾ, ಅವನ ಪ್ರೊನೌನ್ಸಿಯೇಷನ್ ರಾಜ್ಕುಮಾರ್ಗೆ ಬರುತ್ತಿರಲಿಲ್ಲ. ಅಂಥ ಪ್ರತಿಭಾವಂತ, ಅಪ್ರತಿಮ ಕಲಾವಿದ. ಅಂಥವನು ಸಾವು ನಿಜ. ಐವತ್ತೊಂದು ವರ್ಷ ಕುಡಿದು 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 ಶವ ಸಂಸ್ಕಾರಗಿಲ್ಲ ಸರ್. ನಾನು ಅವಾಗ ಭಾರಿ ಚಿಕ್ಕೋನು, ಒಂದು ಐನೂರು ರೂಪಾಯಿ ಇತ್ತು, ಅದನ್ನೇ ಸೈ ಕರೆದು. ಅವ್ರ ಮಗ ಎಂಥ ಪ್ರತಿಭಾವಂತ ನಟ ಬಡ್ಡಿ ಮಗ, ಅವನು ಒಳ್ಳೆ ಫ್ಯಾಮಿಲಿಗೆ ಮದುವೆ ಆಗಿದ್ದ, ಅವನು ಕುಡಿದು ಕುಡಿದು ಸತ್ತದ.
ಅವನು ಇನ್ನೊಬ್ಬಳು ಗೀತಾ ಬಾಲಿನೋ ಯಾರೋ ಒಬ್ಳಿದ್ದಾಳೆ, ಅವಳು ಟಿ ವಿ ಸೀರಿಯಲ್. ಭಾರಿ ಕಷ್ಟ. ಏನೋ ಒಂದು ಐನೂರು ರೂಪಾಯಿ ಕೊಡ್ತಾರೆ ಒಂದು ಒಂದು ವಾರದಲ್ಲಿ. ಎಷ್ಟು ದಿನ ಶೂಟಿಂಗ್ ಇರುತ್ತೆ ಟಿ ವಿ ಸೀರಿಯಲಲ್ಲಿ? ಈ ಟಿ ವಿ ಸೀರಿಯಲ್ ಬಂದಿರೋದ್ರಿಂದ ಎಷ್ಟೋ ಕಲಾವಿದರು ಬದುಕೊಂಡಿದ್ದಾರೆ. ಬರೀ ಫಿಲಮ್ ನಂಬ್ಕೊಂಡ್ರೆ, ಫಿಲಮ್ ಇವತ್ತು ಒಂದು ಶೆಡ್ಯೂಲ್ ಆದರೆ ಇನ್ನೊಂದು ಶೆಡ್ಯೂಲ್ ಮೂರು ತಿಂಗಳು ನಾಲ್ಕು ತಿಂಗಳು ಅವನ ಹತ್ರ ದುಡ್ಡಿರಲ್ಲ ನಿರ್ಮಾಪಕನ ಹತ್ರ. ಅವ್ರಿವ್ರ ಹತ್ರ ಐದು ಪರ್ಸೆಂಟ್ ಮೂರು ಪರ್ಸೆಂಟ್ ತೊಗೊಂಡು ಮತ್ತೆ ಶುರು ಮಾಡಬೇಕು ಸೆಕೆಂಡ್ ಶೆಡ್ಯೂಲು. ಭಾರಿ ಕಷ್ಟ ಇದೆ. ಒಂದು ಆರ್ಡಿನರಿ ಸಿನಿಮಾ ಈಗ ಮಾಡಬೇಕು ಅಂದರೆ ಮೂರು ಕೋಟಿ ಬೇಕು.
ಅಲ್ಲ, ಅವಾಗ ವಿಕ್ರಮ್ ಇರಲಿಲ್ಲ, ಉದಯಕುಮಾರ್ ಮಗ
ಹಾಂ, ಅವನಿದ್ದ, ಅವನು ಅವನ ಹೆಸರು ಇನ್ನೂ ಇದೆ, ಚಂದ್ರ.
ವಿಕ್ರಮ್ ವಿಶ್ವವಿಜಯ್.
ಹಾಂ, ವಿಶ್ವವಿಜೇತ. ಅವನು ವಿಶ್ವವಿಜೇತಕ್ಕೆ ಮೈಸೂರಲ್ಲಿ ಒಳ್ಳೆ ಇಂಡಸ್ಟ್ರಿಯಲಿಸ್ಟು ಮಗಳನ್ನು ಮದುವೆ ಆಗಿದ್ದ. ಅವನು ಸ್ವಲ್ಪ ದಿನ ಮೇಂಟೈನ್ ಮಾಡ್ದ. ನಾನು ಇಲ್ಲಿ ಕನ್ನಡ ರಾಜ್ಯೋತ್ಸವ ಅಲ್ಲಿ ಇಲ್ಲಿಗೆ ಸುಮಾರು ನೂರು ಸಭೆಗಳಿಗೆ ನಾನು ಉದಯ್ ಕುಮಾರ್ ಕಚೆ ಹೋಗ್ಬಿಟ್ಟು ಅವನಿಗೆ ಆಟೋ ಚಾರ್ಜ್ ಕೊಟ್ಟು ಇದು ಮಾಡಿದೆ. ಕೊನೆ ಒಂದು ಇಪ್ಪತ್ತು ಸಾವಿರ ಲೋನ್ ಕೊಡಿಸಿದ, ಅರವತ್ತು ಸಾವಿರ ಆಗಿತ್ತು, ಅವನಿಗೆ ಕೊಟ್ಟೆ.
ಎಲ್ಲಿ ಕೊಡ್ಸಿದ್ರು?
ಇಲ್ಲಿ ಸಿಂಡಿಕೇಟ್ ಬ್ಯಾಂಕು ಕ ಕ ಇದು ಕಾಮಾಕ್ಷಿ ಪಾಳ್ಯ ಬ್ರ್ಯಾಂಚು. ಕಲ್ಯಾಣ್ ಕುಮಾರ್ ನವರಸ ಹೋಟ್ಲು ಮಾಡಿ ಎಲ್ಲ ಕಳ್ಕೊಂಡ. ಒಂದು ದಿವಸ ಸಿಕ್ಕು ಹತ್ಕೊಂಬಿಟ್ಟ. ಅವನಿಗೆ ಇಪ್ಪತ್ತೈದು ಸಾವಿರ ಅದು ಕೊಡಲಿಲ್ಲ.
ಹ್ಞೂ
ಈಗ ಈ ಕಲಾವಿದರ ಬದುಕು ಹಿಂಗಾಗ್ಬಿಟ್ರೆ, ಅವನು ಮರ್ಸಿ ಬೆನ್ಸ್ ಕಾರಲ್ಲಿ ಓಡಾಡೋನು, ರಾಜ್ಕುಮಾರ್ ಸೈಕಲಲ್ಲಿ ಓಡಾಡುವಾಗ ಬೆನ್ಸ್ ಕಾರು ಕಲ್ಯಾಣ್ ಕುಮಾರ್ ನೆಂಜಂಬರಪುರದಲ್ಲಿ ನೆಂಜಿರುವರ ಆಲಯಂ ಅಂತ ತಮಿಳ್ ಪಿಕ್ಚರಲ್ಲಿ ಟಾಪ್ ಹೀರೋ ಅವನು.
ಯಾರು? ಕಲ್ಯಾಣ.
ಕೆ ಆರ್ ವಿ ಇವಳ ಜೊತೆ ಮಾಡ್ದ. ಇವಳು ಯಾರಪ್ಪ ಅದು, ಬೇರೆ ಇವಳು ಶ್ರೀದೇವಿನ ದೇವಿ, ದೇವಿಕಾ ದೇವಿಕಾ ಜೊತೆ ನೆಂಜಂ ಮರಪ್ಪದಿಲ್ಲೈ ನೆಂಜಿಲ್ ಓರ್ ಆಲಯಂ, ಮನದಲ್ಲಿ ಒಂದು ದೇವಸ್ಥಾನ ಪಿಕ್ಚರಲ್ಲಿ ಮಾಡ್ದ ಪಾಪ ಕಲ್ಯಾಣ್ ಕುಮಾರ್. ಆಮೇಲೆ ಈ ನವರಸ್ ಹೋಟ್ಲು ಅಂತ ಒಂದು ಮಾಡಿ ಎಲ್ಲ ದುಡ್ಡು ಕಳ್ಕೊಂಡು ಅವನ ಮಗ ಈಗ ಸೀರಿಯಲ್ಲು ಅದು ಇದು ಮಾಡ್ತಾವನು ಪಾಪ. ಅವರು ಅವನ ಹೆಂಡ್ತಿನೂ ಸತ್ತೋದ್ಲು, ಅವಳು ರೈಟರು, ಕಲ್ಯಾಣ್ ಕುಮಾರ್ ಸತ್ತ. ಅವರು ಅಷ್ಟೇ, they are penniless when they direct.
ಸಾಲ ಕೊಡ್ಸಿದ ಸಾಲ ಹೆಂಗೆ ತೀರ್ಸಿ? ಯಾರು ತೀರ್ಸಿದ್ದು?
ನಾನು ತೀರಿಸ್ದೆ, ನಾನು ಗ್ಯಾರಂಟರು, ನಾನೇ ಕೊಡಿಸಿದ್ದು.
ಯಾರಿಗೆ ಎಷ್ಟು?
ಕಲ್ಯಾಣ್ ಕುಮಾರ್ದು ಅರವತ್ತು ಎಪ್ಪತ್ತು ಸಾವಿರ, ಇವನು ಒಂದು ನಲ್ವತ್ತು ಸಾವಿರ ಉದಯ್ ಕುಮಾರ್.
ಉದಯಕುಮಾರ್.
ನನಗೇನು ಬೇಜಾರಿಲ್ಲ, ಕಲಾವಿದರಿಗೆ ಅಂತ ಕೊಟ್ಟೆ ಅಂತ ನನಗೆ ಸಮಾಧಾನ ಇದೆ. ಕಲಾವಿದರ ಬದುಕು ಹಸನಾಗಬೇಕು, ಅವರ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗಬೇಕು ಅಂದರೆ ಸರ್ಕಾರ ಸರಿಯಾದ ಯೋಜನೆಗಳು ಮಾಡಬೇಕು, ಅವ್ರಿಗೂ ಒಂದು ಪೆನ್ಷನ್ ಮಾಡಬೇಕು ಕಲಾವಿದರಿಗೆ. ಅವರೇನು ಯೌವನ ಇರುವಾಗ ಇದಿರುವಾಗ ಮಾತ್ರ ನೋಡ್ತಾರೆ, ಆಮೇಲೆ ಅವ್ರ ಗತಿ ಏನು?
ಆಮೇಲೆ ಅವ್ರು ಅಟ್ಲೀಸ್ಟ್ ಅವ್ರ ಮಕ್ಳುಗಳು ಆಮೇಲೆ ವಾಪಸ್ ಕೊಡಲಿಲ್ಲ.
ಇಲ್ಲ ಸರ್, ಅವ್ರಿಗೆ ನಾನು ಹೇಳೋಕ್ಕೂ ಹೋಗಿಲ್ಲ, ಸುಳ್ಳು ಹೇಳಬೇಕು ಅಂತ ನಾನು ಹೇಳೋಕ್ಕೂ ಹೋಗಲಿಲ್ಲ. ನಿಮ್ಮಪ್ಪ ಇಷ್ಟು ಎಲ್ಲಿಂದ ಕೊಡ್ತಾರೆ ಸರ್?